Hi, hello, good morning. ಇವತ್ತು 21ನೇ ದಿನದ vlog. ಸೊ ಇನ್ನು ಬೆಡ್ ಮೇಲೆ ಇದ್ದೀನಿ, ಯಾಕಂದರೆ ನಿನ್ನೆ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಡಿದ್ದೆ ಕೈಗೆ. ಆ್ಯಕ್ಚುಲಿ ನನಗೆ ಇಂಜೆಕ್ಷನ್ ಅಂದರೆ ಭಯ ಒಂದು. ಆಮೇಲೆ ಕೈಗೆ ಹಾಕಿಸ್ಕೊಂಡ್ರೆ ಕೈಯೇ ಎತ್ತಕ್ಕಾಗಲ್ಲ. ಎಡಗಡೆ ಕೈಗೆ 2 ಇಂಜೆಕ್ಷನ್ ಹಾಕಿದ್ರು ತುಂಬ ಊತ ಬಂದುಬಿಟ್ಟಿದೆ ಕೈಯೂ ಎತ್ತಕ್ಕಾಗ್ತಿಲ್ಲ. ಇದೇ ಟೈಮ್ಗೆ ಮಂತ್ಲಿ ಪ್ರಾಬ್ಲಮ್ ಕೂಡ ಆಗಿಬಿಟ್ಟಿದೆ. ಇನ್ನು 3 ದಿನ ನನ್ನ ಕತೆ ದೇವರೇ ಗತೆ ಅನ್ನಂಗಾಗೈತೆ. ಹೆಂಗೆ ಎದ್ದು ನನ್ನ ಕೆಲಸಗಳು ಮಾಡ್ಕೋಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅದಕ್ಕೆ 10 ಗಂಟೆ ಆದರೂ ಇನ್ನೂ ಬೆಡ್ಡಲ್ಲೇ ಇದ್ದೀನಿ. ಇವಾಗ ಎದ್ದು ಟಿಫನ್ ಏನು ಮಾಡೋದು, ಏನು ಕತೆನೋ ಏನೂ ಗೊತ್ತಾಗ್ತಾಯಿಲ್ಲ. ಮನೆ ಕ್ಲೀನ್ ಮಾಡೋದು ಏನೂ ಇಲ್ಲ. 3 ದಿನ ರೆಸ್ಟ್ ಮಾಡೋಣ ಅಂದ್ರೂ ಆನ್ಲೈನ್ ಕ್ಲಾಸ್ ಅಂತ ಹೇಳ್ಬಿಟ್ಟಿದ್ದೀನಿ. ಆನ್ಲೈನ್ ಕ್ಲಾಸು ಒಂದು ಕ್ಲಾಸ್ ಇದೆ, ಮತ್ತು ಆಫ್ಲೈನ್ ಕ್ಲಾಸ್ 3 ಜನ ಬರ್ತಿದ್ದಾರೆ. ಅವ್ರಿಗೆ 1.5 ಅವರು, ಇವ್ರಿಗೆ 1.5 ಅವರು, 3 ಅವರ್ ನಾನು ಕೂತು ಅವ್ರಿಗೆಲ್ಲ ಹೇಳ್ಕೊಡ್ಬೇಕು. ಸೊ ಹೆಂಗೋ ಮ್ಯಾನೇಜ್ ಮಾಡಬೇಕು. ಇವಾಗ ಹೇಳಿದ ಮೇಲೆ ನಾವು ಕ್ಲಾಸೆಲ್ಲ ಕರೆಕ್ಟಾಗಿ ಮಾಡಬೇಕಲ್ವ. 1 ವೀಕಲ್ಲಿ ಮುಗಿಸ್ತೀನಿ ಅಂತ ಬೇರೆ ಹೇಳಿದ್ದೀನಲ್ವ. ಸೊ 1.5 ಅವರ್ ತಗೊಳ್ಳೇಬೇಕು ನನ್ನ ಕ್ಲಾಸು. ಸೊ ಆಫ್ಲೈನ್ ಕ್ಲಾಸು 1:30ಯಿಂದ ಸ್ಟಾರ್ಟ್ ಆದರೆ 3 ಗಂಟೆವರೆಗೂ ಇದೆ. ಆನ್ಲೈನ್ ಕ್ಲಾಸು 12 ಗಂಟೆಯಿಂದ 1.5 ಗಂಟೆ ಇದೆ. ಸೊ ಎರಡೂ ಕಂಟಿನ್ಯೂಸ್ಸೇ ಇದೆ. ಸೊ ಅದನ್ನು ಮುಗಿಸ್ಬೇಕು ಮಧ್ಯಾಹ್ನ. ಅಷ್ಟರಲ್ಲಿ ಏನಾದರೂ ಮಾಡ್ಕೊಂಡು ತಿನ್ನೋದಾ, ಇಲ್ಲಾಂದರೆ ಏನು ಮಾಡೋದು ಗೊತ್ತಿಲ್ಲ. ಹೊರಗಡೆ ಅಂತೂ ಹೋಗೋಕ್ಕಾಗಲ್ಲ. ಏನಾದರೂ ಮನೆಯಲ್ಲೇ ಸ್ವಲ್ಪ ಮಾಡ್ಕೊಂಡು ತಿಂತೀನಿ. ನೈಟ್ ಉಪ್ಸಾರು ಮಾಡಿಟ್ಟಿದ್ದೆ, ಉಪ್ಸಾರು ಮತ್ತು ಮುದ್ದೆ ಮಾಡ್ಕೊಂಡಿದ್ದೆ. ನಾಯಿನ ಕಾಯ್ಕೊಳ್ಳೋ ಅಂತ ಇಟ್ಟಿದ್ರೆ ಅವನೇನು ಮಾಡಿದ್ದಾನೆ ಅಂದರೆ, ಮಧ್ಯರಾತ್ರಿ 3 ಗಂಟೆ ಅನಿಸುತ್ತೆ. ಪಾಪ ಅವನಿಗೆ ಆಚೆ ಹೋಗಬೇಕು ಅನಿಸ್ತಾಯಿತ್ತೋ ಏನೋ, ಅವನು ರೆಸ್ಟ್ ರೂಮ್ಗೆ ಹೋಗ್ಬೇಕಿತ್ತೋ ಏನೋ ಗೊತ್ತಿಲ್ಲ. ಅದು ಏನೂ ಸೌಂಡ್ ಮಾಡಿಲ್ಲ ಅವನು. ಎದ್ಬಿಟ್ಟು ಅಲ್ಲಿ ಬ್ಯಾಟ್ರಿ ಚಾರ್ಜ್ ಹಾಕ್ಬಿಟ್ಟಿದ್ದೀನಲ್ವ, ಅಲ್ಲಿ ಪಟ ಪಟ ಅಂತ ಸೌಂಡ್ ಬರ್ತಿದೆ. ಅಂದರೆ ಬ್ಯಾಟ್ರಿ ಕಂಪ್ಲೀಟ್ ಆಗಿತ್ತು ಚಾರ್ಜು, ಸೊ ಸೌಂಡ್ ಬರ್ತಿದೆ. ಅದಕ್ಕೆ ಅವನು ಎದ್ಬಿಟ್ಟಿದ್ದಾನೆ. ಅಲ್ಲಿ ಮಲಗಿದ್ದವನು ಎದ್ಬಿಟ್ಟು ಬಾಗಿಲನ್ನ ನಿಧಾನಕ್ಕೆ ಹಿಂಗೆ ಕೆರಿತಾವನೆ. ಹೋಗೋಕ್ಕೇನೋ ಇದಾಗಿದೆ ಅವನಿಗೆ, ರೆಸ್ಟ್ ರೂಮ್ಗೆ ಹೋಗ್ಬೇಕಿತ್ತೇನೋ. ಆಮೇಲೆ ನಾನು ಎದ್ಬಿಟ್ಟು ನೋಡಿ ಮತ್ತೆ 3 ಗಂಟೆ ನೈಟಲ್ಲಿ ನಂಗೆ ಎದ್ದು ಹೋಗೋಕ್ಕಾಗ್ತಿಲ್ಲ ವೀಲ್ ಚೇರ್ಗೆ. ಈ ಟೈಮಲ್ಲಿ ಕಷ್ಟ ನನಗೆ. ಬಟ್ ಆದರೂ ಹೋದೆ. ಬಟ್ ಅವನು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾನೆ ಅಂದರೆ, ಎದ್ದು ಏನೇನೂ ಸೌಂಡ್ ಮಾಡಿಲ್ಲ ಅವನು. ಎದ್ಬಿಟ್ಟು ಸುಮ್ಮನೆ ಅಂದರೆ ನೋಡ್ತಿದ್ದಾನೆ ಆ ಸೌಂಡಿಗೆ. ನನಗೂ ಅದು ಬ್ಯಾಟ್ರಿ ಕಂಪ್ಲೀಟ್ ಚಾರ್ಜ್ ಆದಾಗ ಸೌಂಡ್ ಬರ್ತಿತ್ತಲ್ಲ, ಅದಕ್ಕೆ ನಿದ್ದೆ ಬರೋಲ್ಲ ನಂಗೆ ಒಂದೊಂದು ಸಾರಿ. ಆಮೇಲೆ ನೈಟ್ಗೂ ಲೈಟ್ ಕೂಡ ಆನ್ ಮಾಡಿದ್ದೆ, ಯಾಕಂದರೆ ಇಲಿ ಬಂದ್ಬಿಟ್ಟು ಮತ್ತೆ ಕಚ್ಬಿಟ್ರೆ ಅಂತ ಭಯಕ್ಕೆ ಲೈಟ್ ಆನ್ ಮಾಡಿರೋದ್ರಿಂದ ನನಗೆ ಅವ್ನು ನೋಡ್ತಿರೋದು ನನಗೆ ಗೊತ್ತಾಯಿತು. ಅದು ಹತ್ರ ಬಂದ್ಬಿಟ್ಟು ಹಿಂಗೆ ಬಾಲ ಅಲ್ಲಾಡಿಸ್ತವನೆ, ಬಾಗಿಲು ತೆಗಿ ಅಂತ. ಆಮೇಲೆ ಮತ್ತೆ ವೀಲ್ ಚೇರ್ಗೆ ಹತ್ಕೊಂಡು ಹೋಗ್ಬಿಟ್ಟು ಬಾಗಿಲು ತೆಗೆದೆ. ಬಾಗಿಲು ತೆಗೆದ್ರೆ ಸಾಕಾಗಲ್ಲ, ಅವ್ನು ಹೋಗ್ಬೇಕಲ್ಲ ಹೊರಗಡೆ, ಅಲ್ಲಿ ಗೇಟ್ ಬೇರೆ ತೆಗಿಬೇಕಲ್ಲ. ಮತ್ತೆ ಹೋಗಿ ನಿಧಾನಕ್ಕೆ ಗೇಟ್ ತೆಗೆದೆ, ಯಾರಿಗೂ ಗೊತ್ತಾಗೋದು ಬೇಡ ಅಂತ ಗೇಟ್ ತೆಗೆದ್ಬಿಟ್ಟು ಅವನನ್ನು ಕಳಿಸ್ಬಿಟ್ಟು ಮತ್ತೆ ಗೇಟೇನೂ ಹಾಕಲಿಲ್ಲ ನಾನು. ಸುಮ್ಮನೆ ಮುಂದಕ್ಕೆ ಹೋಗ್ಬಿಟ್ಟು ಬಂದು ಡೋರ್ ತಕ್ಕೊಂಡು ಒಳಗಡೆ ಬಂದು ಬ್ಯಾಟ್ರಿ ಚಾರ್ಜರ್ ಆಫ್ ಮಾಡಿಬಿಟ್ಟು ಬಂದು ಮಲ್ಕೊಂಡೆ. ಸದ್ಯ ಏನು ಇಲಿ ಕಚ್ಚಿಲ್ಲ. ಇಲಿ ನೈಟು ಕರೆಕ್ಟಾಗಿ 12:30ಯಲ್ಲಿ ಲೈಟ್ ಆನೇ ಇಟ್ಟಿರೋದ್ರಿಂದ ಅದು ಇಲಿ ಏನು ಮಾಡಿದೆ, ಆ ಬೆಡ್ ಮೇಲೆ ಹಾಸಿ ಹಿಂಗೆ ಕೆಳಗಡೆ ಇಳೀತು. ನಾನು ನೋಡಿದೆ ಅದನ್ನು. ಬೆಡ್ ಮೇಲೆ ಸತ್ಬಿಟ್ಟು ಈ ವೈಟ್ ಬ್ಯಾಗ್ ಮೇಲೆ ಬಂತು. ಆಮೇಲೆ ನಾಯಿ ನೋಡುತ್ತಾ ಇಲ್ವಾ ಅಂತ ಅಂದ್ಕೊಂಡೆ, ಬಟ್ ನಾಯಿ ಅವ್ನು ನಿದ್ದೆ ಮಾಡ್ತಾಯಿದ್ದ. ಅವನಿಗೇನು ಗೊತ್ತಿದೆ ಇಲಿ ಬಂದಿದೆ, ಇಲ್ಲಿ ಇಲಿ ಹಿಡಿಯೋಕ್ಕೆ ನನ್ನ ಕರ್ಕೊಂಡು ಬಂದಿದ್ದಾಳೆ ಅಂತ. ಆಮೇಲೆ ಗೊತ್ತಿಲ್ಲ ಅವನಿಗೂ.
ಅದಕ್ಕೆ ಸೇಫ್ಟಿ ಒಂದು ಇರಲಿ ಅಂತ ಹೇಳ್ಬಿಟ್ಟು ಕರ್ಕೊಬಂದು ಇಟ್ಕೊಂಡಿದ್ದೆ ನೆನ್ನೆ ನೈಟ್ ಅವನನ್ನು. ಇವತ್ತಿಲ್ಲಿ ಏನು ಮಾಡೋದೋ ಗೊತ್ತಿಲ್ಲ, ಎಲ್ಲೆಲ್ಲಿ ಕಚ್ಚಿದೆಯೋ, ಯಾವ ಬ್ಯಾಗ್ ತಿನ್ಕೊಂಡಿದ್ಯೋ ಅದು ನನಗೆ ಗೊತ್ತಿಲ್ಲ. ಯಾಕಂದರೆ ಹುಡುಕಿ ಹುಡುಕಿ ನನಗೂ ಸಾಕಾಗಿದೆ. ಅಲ್ಲಿಂದ ಇಲ್ಲಿಗೆ ಲಗೇಜ್ ಶಿಫ್ಟ್ ಮಾಡಿ ಎಲ್ಲ ಮಾಡಿ ಇವಾಗ ಇರೋ ಸಿಚುವೇಶನ್ಗೆ ನನಗೆ ನಾನೇ ಕರೆಕ್ಟಾಗಿ ಏನು ಮಾಡ್ಕೊಳ್ಳೋ ಪರಿಸ್ಥಿತಿಲಿದ್ದೀನಿ. ಇನ್ನು ಅದೇ ಎತ್ತಿ ಇದೇ ಎತ್ತಿ ಮಾಡೋಕ್ಕಾಗಲ್ಲ, ಇನ್ನು ಕಷ್ಟ ಆಗುತ್ತೆ. ಸೊ ಹಿಂಗೋ ಹಿಂಗೆ ಇರ್ತೀನಿ. ಯಾಕಂದರೆ ಎರಡು ಕೈಯೂ ಎತ್ತಕ್ಕಾಗ್ತಿಲ್ಲ. ಎರಡು ಕೈಗೂ ಇಂಜೆಕ್ಷನ್ ಹಾಕಿದ್ದಾರೆ. ಎಡಗಡೆದು ಎರಡು ಇಂಜೆಕ್ಷನ್ ಹಾಕಿದ್ರೆ ಬಲಗಡೆದು ಒಂದು ಇಂಜೆಕ್ಷನ್ ಅಂತೆ. ಅಂದರೆ ಒಂದು TT injection ಹಾಕ್ತಾರಂತೆ, ಇನ್ನೊಂದು ಇಂಜೆಕ್ಷನಲ್ಲಿ ಆ ಕಡೆ ಅರ್ಧ ಈ ಕಡೆ ಅರ್ಧ ಕೊಡ್ತಾರಂತೆ, ಆ ಥರ ಕೊಟ್ಟಿರೋದು. ಸೊ ನಾನು ಐಸ್ ಪ್ಯಾಕು ಏನೂ ಇಟ್ಟಿಲ್ಲ. ನೈಟು ಜಂಡು ಬಾಮ್ ಹುಡ್ಕೊಂಡು ಹೋಗಿದ್ದೆ, ನನಗೆ ಹಾಳಾದ ಮರುವು. ಮೆಡಿಸಿನ್ ತೊಗೊಂಡಿದ್ದೀನಿ, ಮೆಡಿಕಲ್ ಶಾಪಲ್ಲಿ ಮೆಡಿಸಿನ್ ಎಲ್ಲ ತೊಗೊಂಡಿದ್ದೀನಿ, ಬಟ್ ಜಂಡು ಬಾಮ್ ಮರ್ತ್ಬಿಟ್ಟಿದ್ದೀನಿ. ಇನ್ನೇನು ಹೇಳಿ ಏನಿಲ್ಲ ಅಂದರೂ 2 ಟೈಮ್ ನಾನು ಮೆಡಿಕಲ್ ಶಾಪ್ಗೆ ಹೋಗಿರೋದು. ಒಂದು ಗಾಯ ಕ್ಲೀನ್ ಮಾಡೋಕ್ಕೆ ಅಂತ ಬೆಟಡಿನ್ ತೊಗೊಂಡಿದ್ದೀನಿ, ಸೊಲ್ಯೂಷನ್ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದರಲ್ಲಿ ಮೆಡಿಸಿನ್ನು ತೊಗೊಂಡು ಬಂದೆ. ಬರಬೇಕಾದ್ರೆ ನಾನಲ್ಲಿ ಇದನ್ನು ತೊಗೊಳೋದು, ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಳೋದು ಮರ್ತ್ಬಿಟ್ಟಿದ್ದೀನಿ. ಬರ್ಬೇಕಾದ್ರೆ ನೆನಪಾಯ್ತು, ಅಯ್ಯೋ ನಾನು ಟ್ಯಾಬ್ಲೆಟ್ ತೊಗೊಂಡಿಲ್ಲ ಅಂತ. ಆಮೇಲೆ ಬಂದು ಒಂದು ಮೆಡಿಕಲ್ ತೊಗೊಂಡಿದ್ದೀನಿ, ಬಟ್ ಬರಬೇಕಾದ್ರೇ ಮರ್ತ್ಬಿಟ್ಟಿದ್ದೀನಿ, ಜಂಡು ಬಾಮ್ ತೊಗೊಂಡೇ ಇಲ್ಲ. ಮತ್ತು ಹುಡ್ಕೊಂಡು ಹೋದೆ ಇನ್ನೊಂದೆರಡು ಇದನ್ನು ಮೆಡಿಕಲ್ ಶಾಪು, ಅದರಲ್ಲೂ ಸಿಗಲಿಲ್ಲ. ಮೆಡಿಕಲ್ ಶಾಪಲ್ಲಿ ಬಾಗಿಲೇ ಹಾಕ್ಬಿಟ್ಟಿತ್ತು. ಸೊ ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟತ್ತಾಗ ಮನೆಗೆ ಬಂದಾಗ 5:30 ಆಗಿತ್ತು. ಬೆಳಗ್ಗೆ ಹಾಸ್ಪಿಟ್ಲ್ ಅಂತ ಹೋಗಿದ್ದೀಗೆ ಮನೆಗೆ ಬರೋ ಹೊತ್ತಿಗೆ 5:30 ಆಯಿತು. ಈ ಕತೆ ಎಲ್ಲ ಮುಗಿದು ನೈಟು ಬೆಕ್ಕು ಬೇರೆ ಹುಡ್ಕೊಂಡು ಹೋಗಿದ್ದೆ. ಯಾರ ಮನೇಲೂ ಬೆಕ್ಕು ಕೊಟ್ಟಿಲ್ಲ, ಒಂದಿಬ್ಬರು ಮನೇಲಿ ಇತ್ತಂತೆ, ಎಲ್ಲ ಮಲ್ಕೊಂಬಿಟ್ಟಿದ್ರು ನಾನು ಹೋಗೋಷ್ಟರಲ್ಲಿ. ನನಗೆ ಹೆಲ್ತ್ ಇಶ್ಯೂ ಒಂದು ಕಡೆ ಹೋಗಿ ನೋಡೋಣ ಮಾಡೋಣ ಅಂದರೆ ಸುಮ್ಮನೆ ಬೆಕ್ಕು ಸಿಗಲಿಲ್ಲ ಅಂತ ಬಂದೆ. ನಾಯಿ ಸಿಗ್ತಾ ತೊಗೊಂಬಂದು ಒಳಗಡೆ ಇಟ್ಕೊಂಡಿದ್ದೆ. ಇವಾಗ ನೋಡ್ಬೇಕು ಏನಾಗುತ್ತೆ ನೆಕ್ಸ್ಟು ಅಂತ ಆ ಇಲಿ ಕತೆ. ಇವಾಗ ಕ್ಲಾಸ್ ಸ್ಟಾರ್ಟ್ ಆಗ್ತೈತೆ 12 ಗಂಟೆಗೆ. ಬ್ರಷ್ ಇವಾಗ ಮಾಡಕ್ಕೆ ಬಂದಿದ್ದೀನಿ, ಮುದ್ದೆ ಮಾಡಿಟ್ಟಿದ್ದೀನಿ, ಬೇಗ ತಿಂದ್ಬಿಟ್ಟು ಕ್ಲಾಸ್ ಸ್ಟಾರ್ಟ್ ಮಾಡಬೇಕೀಗ. ಇವಾಗ ಕರೆಕ್ಟಾಗಿ 12 ಗಂಟೆಗೆ 5 ನಿಮಿಷ ಆಯಿತು. ಇನ್ನು 5 ನಿಮಿಷದಲ್ಲಿ ಬೇಗ ಮುದ್ದೆ ತಿಂದ್ಬಿಟ್ಟು ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಕು. ನೆನ್ನೆನೂ ಹಿಂಗೆ ಆಗಿ ಹಾಸ್ಪಿಟ್ಲ್ ಹೋಗಿ ಕ್ಲಾಸೇ ಹೋಯ್ತು ನೆನ್ನೆ. ಫಸ್ಟೇ ಕ್ಲಾಸ್ ಬೇರೆ, ಆನ್ಲೈನ್ ಕ್ಲಾಸು, ಟೆರಕೋಟಾ ಜ್ಯುವೆಲ್ಲರಿ ಮಾಡೋದು. ಏನು ಮಾಡೋದು, ಫಸ್ಟೇನೆ ಇಲಿ ಸವಾಸದಿಂದ ಏನೇನೋ ಆಗ್ಬಿಡ್ತು ಕತೆ. ಇವಾಗ ಮುದ್ದೆ ತಿಂದ್ಬಿಟ್ಟು ಬೇಗ ಓಡೋಗಿ ಕ್ಲಾಸಿಗೆ ಇದಾಗಬೇಕು. ಅಯ್ಯೋ ಟೈಮೇ ಆಗ್ಬಿಡುತ್ತಪ್ಪ, ಏನು ಕೆಲಸ ಮಾಡಲಿ ಏನು ಬಿಡಲಿ ಅನ್ನಂಗೆ ಆಗ್ಬಿಡ್ತೈತೆ ತಗೆ ಒಂದೊಂದು ಸಾರಿ. ಹೆಲ್ತ್ ಇಶ್ಯೂ ಬೇರೆ ಒಂದೊಂದು, ಅವಾಗವಾಗ ಸಡನ್ನಾಗಿ ಸ್ಟಾರ್ಟ್ ಆಗಿಬಿಡುತ್ತೆ ಒಂದೊಂದು. ಏನು ಮಾಡೋದು. ಮುದ್ದೆ ಸೊಪ್ಪು ಸಾಂಬಾರು ಮಾಡಿದ್ದೀನಿ, ಉಪ್ಸಾರು, ಕಾಳು ಒಗ್ಗರಣೆ ಮಾಡಿಲ್ಲ, ಎಂಥದ್ದು ಇಲ್ಲ, ಟೈಮೇ ಇಲ್ಲ, ಏನು ಮಾಡೋದು. ನೆನ್ನೆಲ್ಲ ಓಡಾಡಿ ಓಡಾಡಿ ಸಾಕಾಗಿ ಬಂದಿತ್ತು. ಉಪ್ಸಾರು ರೆಡಿ ಇದೆ, ಸೊಪ್ಪು ಕಾಳು ಮುದ್ದೆ ಸಾಂಬಾರು ಖಾರ, ಮುದ್ದೆ ಸಾಂಬಾರು ಅಲ್ಲ ಸೊಪ್ಪು, ಇದು ಖಾರ ಮತ್ತು ಇದು ಉಪ್ಸಾರು ನೀರು. ಸೊ ಬೇಗ ಬೇಗ ತಿಂದ್ಬಿಟ್ಟು ಇವಾಗ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕೆ ಹೋಗಬೇಕು.
ವಿಡಿಯೋ ಮಾಡೋ ಉದ್ದೇಶ ಒಂದೇ, ಸೊ ನನಗೆ ಒಂದು ಸಹಾಯ ಬೇಕಾಗಿದೆ. ಈ ಎಷ್ಟು ದಿನ ಬೆಂಗಳೂರಲ್ಲಿ ಮನೆಯಲ್ಲಿ ಕೆಲವೊಂದು ಮನೆ ಹುಡುಕೊಂಡು ಬಾಡಿಗೆ ಕಟ್ಕೊಂಡು ಎಲ್ಲನೂ ನಿಭಾಯಿಸೋಕ್ಕೆ ಕಷ್ಟ ಆಗ್ತಿದೆ. ಮತ್ತು ಎಲ್ಲ ಮನೆ ಕಡೆ ಎಲ್ಲೇ ನೋಡೋಕ್ಕೋದ್ರು ಮನೆಗಳನ್ನ ಒಂದು ಕಡೆ ವೀಲ್ ಚೇರ್ ಹೋಗೋದಿಲ್ಲ, ಅಡುಗೆ ಮನೆಗೆ ಹೋಗೋಲ್ಲ, ಒಂದು ಕಡೆ ರೆಸ್ಟ್ ರೂಮಿಗೆ ಹೋಗೋಲ್ಲ, ಮತ್ತು ಎಲ್ಲ ಕಡೆ ಓಡಾಡೋದಕ್ಕೆ ಸ್ಪೇಸ್ ಸಿಗ್ತಾಯಿಲ್ಲ. ಸೊ ಯಾವುದೇ ಮನೆ ನೋಡಿದ್ರು ಇದೇ ಪ್ರಾಬ್ಲಮ್ ಆಗ್ತಿದೆ. ಮತ್ತು ಬಾಡಿಗೆ ಜಾಸ್ತಿ ಇರುತ್ತೆ, ಅಡ್ವಾನ್ಸ್ ಜಾಸ್ತಿ ಕೇಳ್ತಾರೆ. ಸೊ ನಾನು ಇರೋಳು ಒಬ್ಬಳು, ಮತ್ತು ಎಲ್ಲನೂ ಲೈಫ್ ಲೀಡ್ ಮಾಡೋದನ್ನ ಕಷ್ಟ ಆಗ್ತಿದೆ. ನಾನು ಈ ಥರ ಸ್ಪೈನ್ ಇಂಜುರಿ ಆಗಿರೋದ್ರಿಂದ ನನಗೆ ಕೂತು ಕೆಲಸ ಮಾಡೋದಕ್ಕೆ ಕಷ್ಟ ಒಂದು. ಮನೆ ಕೆಲಸದ ಜೊತೆ ಈ ಕೆಲಸಗಳನ್ನೆಲ್ಲ ಮಾಡಿ ನಾನು ನಿಭಾಯಿಸಬೇಕು. ಸೊ ಬಾಡಿಗೆ ಎಲ್ಲ ಜಾಸ್ತಿ ಆಗುತ್ತಲ್ವಾ. ಸೊ ಇವಾಗ ಇರೋ ಮನೆಗೂ ಜಾಸ್ತಿ ಬಾಡಿಗೆ ಇದೆ, ಎಲ್ಲನೂ ನಿಭಾಯಿಸೋಕೆ ಕಷ್ಟ ಆಗ್ತಿದೆ. ನಾನು ಲೈಫ್ ಲೀಡ್ ಮಾಡೋಕ್ಕೂ ದುಡ್ಡು ಬೇಕು, ಮತ್ತು ಈ ಬಾಡಿಗೆ ನಿಭಾಯಿಸೋಕ್ಕೂ ದುಡ್ಡು ಬೇಕು, ಮತ್ತು ಆಚೆ ಓಡಾಡಬೇಕು ಅಂದರೆ ಖರ್ಚು ವೆಚ್ಚಗಳು ಕೂಡ ದುಡ್ಡು ಬೇಕಾಗುತ್ತೆ. ಸೊ ಇವಾಗ ನಾನು ಕೇಳ್ತಿರೋ ಉದ್ದೇಶ ಒಂದೇ, ಏನು ಅಂದರೆ ಊರಲ್ಲಿ ಒಂದು ಗೋಡೆ ಎದ್ದಿದೆ, ಒಂದು ದನಿನ ಮನೆ ಥರ ಗೋಡೆ ಎದ್ದಿದೆ. ಆ ದನಿನ ಮನೆಯಲ್ಲೇ ಸ್ವಲ್ಪ ಪೋರ್ಷನ್ನು ನಾನೇ ಮನೆ ಕಟ್ಕೋಬೇಕು ಅಂತ ಇದ್ದೀನಿ. ಸೊ ಗೋಡೆ ಒಂದು ಕಡೆ ಸುತ್ತ ಗೋಡೆ ಎದ್ದಿರೋದ್ರಿಂದ ಸ್ವಲ್ಪ ಅದಕ್ಕೆ ಖರ್ಚು ವೆಚ್ಚಗಳು ಸ್ವಲ್ಪ ಕಮ್ಮಿ ಆಗ್ಬೋದು ಅಂತ ಒಂದು ಕಡೆ. ಮತ್ತು ಕೆಲವೊಬ್ಬರು ಮನೆ ಕಟ್ಟಿ ಮಿಕ್ಕಿರೋಂಥ ಐಟಮ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕೊಟ್ಟರೆ ನನಗೆ ಮನೆ ಕಟ್ಕೊಳ್ಳೋಕೆ ಈಸಿ ಆಗುತ್ತೆ. ಯಾಕಂದರೆ ಇವಾಗ ಹೊಸ್ದಾಗಿ ಮನೆ ಕಟ್ಟಿರೋರೆಲ್ಲ ಅಂಥ ಐಟಮ್ಸ್ನ ಸೇಲ್ ಮಾಡೋಕ್ಕಾಗಲ್ಲ. ಕೆಲವೊಬ್ಬರು ಒಂದು ಕಡೆ ಹಂಗೆ ಇಟ್ಟಿರ್ತಾರೆ, ಇರಲಿ ಬಿಡು ಯಾರಿಗಾದ್ರು ಕೊಟ್ಟರಾಯ್ತು ಅಂತ ಇಟ್ಟಿರ್ತಾರೆ. ಅಂಥದ್ದನ್ನ ನನಗೆ ಕೊಡ್ಬೋದು. ಇಲ್ಲಾಂದರೆ ನನ್ನ ಕೈಯಲ್ಲಿ ಏನು ಕೆಲಸ ಮಾಡ್ಕೊಳಕ್ಕಾಗದೇ ಇರೋದ್ರಿಂದ ಸೊ ಆ ಮನೇನ ಕಟ್ಟೋವರೆಗೂ ನಿಭಾಯಿಸ್ತೀನಿ, ನಾನೇ ಬಂದಲ್ಲಿ ನೋಡಿ ಅದನ್ನೆಲ್ಲ ಮಾಡಿಸ್ಕೊಡ್ತೀನಿ ಅನ್ನೋರು ಕೂಡ ನನಗೆ ಎಲ್ಪ್ ಮಾಡ್ಬೋದು. ನೀವೇ ಬಂದು ನನಗೆ ನಿಂತು ಈ ಥರ ಎಲ್ಲ ಮಾಡಿಸ್ಕೊಟ್ರು ಒಂದು ಎಲ್ಪ್ ಆಗುತ್ತೆ ನನಗೆ. ಸೊ ನಿಮ್ಮ ಕಡೆಯಿಂದ ಏನು ಎಲ್ಪ್ ಇದ್ದರೂ ನನಗೆ ಮಾಡ್ಬೋದು. ಯಾಕಂದರೆ ನಾನು ಒಂದು ಪ್ಲೇಸ್ ಅಂತ ನೋಡ್ಕೋಬೇಕು, ನನಗೆ ವೀಲ್ಚೇರ್ ಓಡಾಡೋ ಥರ ಸ್ಪೇಸ್ ಇರಬೇಕು, ಮತ್ತು ನನ್ನದೇ ಆದ ಟೆರಕೋಟ ಐಟಮ್ಸ್ ಇಟ್ಕೊಂಡು ನನ್ನ ಕೈಗೆ ಇಟ್ಕೋಬೇಕಾಗಿರೋ ಅಂಥ ಐಟಮ್ಸ್ ಇಟ್ಕೊಂಡು ಕೆಲಸ ಮಾಡೋಂಗೆ ಸ್ಪೇಸ್ ಬೇಕು. ಸೊ ಆ ಸ್ಪೇಸ್ ಬೇಕು ಅಂದರೆ ನಾನು ಬಾಡಿಗೆ ಕಟ್ಟದೇ ಇರೋ ಜಾಗಕ್ಕೆ ಹೋಗಬೇಕು. ಅದು ಬಂದು ನಮ್ಮ ಅಪ್ಪ ಊರು. ಸೊ ಅಲ್ಲಿಗೆ ಹೋದರೆ ಏನು ಅಂದರೆ ಬಾಡಿಗೆ ಕಟ್ಟೋದೊಂದು ತಪ್ಪುತ್ತೆ. ಆಮೇಲೆ ಈ ಥರ ಎಲ್ಲ ಯಾರೋ ಒಬ್ಬರು ಸಣ್ಣ ಪುಟ್ಟ ಹೆಲ್ಪ್ ಮಾಡಿದರೆ, ಒಬ್ಬೊಬ್ಬರು ಒಂದೊಂದು ಕೈ ಹಾಕಿದರೆ ಸೊ ಒಂದು ಮನೆ ಅಂತ ಮಾಡ್ಕೊಬಿಡ್ತೀನಿ. ಸೊ ಮನೆ ಮಾಡ್ಕೊಂಡಂದ್ರೆ ನನ್ನ ಕೆಲಸನ ನಿಭಾಯಿಸ್ಬೋದು, ಬಾಡಿಗೆ ಅಂತ ಕೊಡೋದಿರಲ್ಲ ಅನ್ನೋದೊಂದು ನನಗೆ ತಲೆಗೆ ಬಂದಿದೆ. ಸೊ ಅದಕ್ಕೇನಾದರೂ ಎಲ್ಪ್ ಮಾಡೋರಿದ್ದರೆ ನನಗೆ ಕಮೆಂಟ್ಸ್ ಮೂಲಕ ಏನಾದರೂ ತಿಳಿಸಿ. ಸೊ ಇಲ್ಲ ನಾನು ನಿಂತ್ಕೊಂಡು ಆ ಕೆಲಸ ಎಲ್ಲ ಮಾಡಿಸ್ತೀನಿ ಅಂತ ಯಾರಾದರೂ ಮುಂದೆ ಬಂದ್ರಂತೂ ತುಂಬಾ ಒಳ್ಳೆಯದು. ಯಾರೋ ಒಬ್ಬರು ಒಂದು ಸ್ವಲ್ಪ ಮೆಟೀರಿಯಲ್ ಕೊಟ್ಟರೆ ಅದ್ರ ಜೊತೆಗೆ ಒಬ್ಬರು ಧೈರ್ಯವಾಗಿ ನಾನು ಹಿಂದೆ ನಿಂತು ಅದು ಕೆಲಸ ಎಲ್ಲ ಮಾಡಿಸಿ ಕೊಟ್ಟರೆ ನನಗೆ ಅದು ಇನ್ನೂ ಒಂದು ಒಳ್ಳೆ ಉಪಯೋಗ ಆಗುತ್ತೆ. ಸೊ ಯಾರಾದರೂ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದೊಂದು ಎಲ್ಪ್ ಕೇಳ್ತಾ ಇದ್ದೀನಿ ನಿಮ್ಮ ಕಡೆಯಿಂದ, ಮಾಡ್ತೀರಾ ಅಂತ ಅಪೇಕ್ಷೆ ಪಡ್ತಾ ಇದ್ದೀನಿ.
ಆನ್ಲೈನ್ ಕ್ಲಾಸ್ ಮುಗೀತು. ಇವಾಗ ಆಫ್ಲೈನ್ ಕ್ಲಾಸಿಗೆ ಮೂರು ಜನ ಬರ್ತಿದ್ದಾರೆ. ಅದೊಂದು ನಿಭಾಯಿಸ್ಬೇಕು. ಇವತ್ತು ನಿಜವಾಗ್ಲೂ ಕೂರೋಕ್ಕಾಗ್ತಿಲ್ಲ, ಹೊಟ್ಟೆಲ್ಲ ನೋವಾಗ್ತಿದೆ. ಬಟ್ ಏನು ಮಾಡೋದು, ಸ್ವಲ್ಪ ಬೆಟರಾಗಿ ಏನಾದ್ರು ಮಾಡೋಣ ಅನ್ಕೋತೀನಿ, ಏನೂ ಮಾಡೋಕ್ಕಾಗಲ್ಲ ಸಿಚುವೇಶನು. ಸ್ವಲ್ಪ ರೆಸ್ಟ್ ಮಾಡಿ ಅವ್ರು ಬರೋಷ್ಟ್ರಲ್ಲಿ ರೆಡಿ ಆಗ್ತೀನಿ. ಮತ್ತು 2:30ಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಒಂದು 20 ನಿಮಿಷ ಆದ್ರೂ ಮಲ್ಕೊಳ್ಳೋಣ ಅಂತ ಬೆಡ್ಡಿಗೆ ಹೋಗ್ಬೇಕು ಇವಾಗ.
ಆ್ಯಕ್ಚುಲಿ ಇದು ಫಸ್ಟ್ ಬ್ಯಾಚು ನಂದು. ಸೊ ಫಸ್ಟ್ ಟೈಮ್ ಟೆರಕೋಟ ಜ್ಯುವೆಲ್ಲರಿದು ಬೇಸಿಕ್ ಕ್ಲಾಸಸ್ ಮಾಡಬೇಕು ಅಂತ ಇಷ್ಟ ಇತ್ತು. ಸೊ ಅದಕ್ಕೋಸ್ಕರ ಇದು ಫಸ್ಟ್ ಬ್ಯಾಚ್ ಸ್ಟಾರ್ಟ್ ಆಗಿದ್ದು. ಸೊ ಇನ್ನು ನೆಕ್ಸ್ಟ್ ಬ್ಯಾಚು ಬಂದು ನೆಕ್ಸ್ಟ್ ವೀಕಲ್ಲಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಯಾರಾದರೂ ಜಾಯ್ನ್ ಆಗಬೇಕು ಅಂತ ಇರೋರು ಜಾಯ್ನ್ ಆಗ್ಬೋದು. ಸೊ ನಂದು ವಾಟ್ಸಪ್ ಲಿಂಕ್ ಕೊಟ್ಟಿರ್ತೀನಿ ನಾನು ವೀಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ. ಸೊ ಹೋಗಿ ಅದ್ರ ಮೂಲಕ ಯಾರಾದರೂ ಕೇಳೋರಿದ್ದರೆ ಓಕೆ. ನೆಕ್ಸ್ಟ್ ವೀಕಲ್ಲಿ ಮತ್ತೆ ಒಂದು ಬ್ಯಾಚ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.